ಹರೇ ಕೃಷ್ಣ. ದಾಮೋದರ ಅಷ್ಟಕಂ ಎಂದರೆ ಕೃಷ್ಣನ ಸ್ತೋತ್ರ ಅಥವಾ ಪ್ರಾರ್ಥನೆಯಾಗಿದ್ದು, ಇದು ದಾಮೋದರ ಎಂಬ ಹೆಸರಿನಿಂದ ಕೃಷ್ಣನನ್ನು ಸ್ತುತಿಸುತ್ತದೆ. ಇದರ ಅರ್ಥ ದಾಮೋದರ ನಿನಗಾಗಿ. ಎಂಟು ಶ್ಲೋಕಗಳು. ಇದನ್ನು ಪದ್ಮಪುರಾಣದಲ್ಲಿ ಸತ್ಯವ್ರತ ಮುನಿಯವರು ರಚಿಸಿದ್ದಾರೆ ಮತ್ತು ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ಹಾಡಲಾಗುತ್ತದೆ. ಇದನ್ನು ಇಸ್ಕಾನ್ನಂತಹ ಅನೇಕ ವೈಷ್ಣವ ಸಂಪ್ರದಾಯಗಳಲ್ಲಿ ಹಾಡಲಾಗುತ್ತದೆ. ಇದನ್ನು ಸಾರಾಂಶ ಕೃಷ್ಣನ ಬಾಲ್ಯದ ಘಟನೆಗಳು ಮತ್ತು ಅವನ ದಾಮೋದರ ಎಂಬ ಹೆಸರು ಹೇಗೆ ಬಂತು ಎಂದು ನೋಡೋಣವೇ? ಶಾಶ್ವತ ಅಸ್ತಿತ್ವ, ಜ್ಞಾನ ಮತ್ತು ಆನಂದದ ಸಾಕಾರ ರೂಪವಾಗಿರುವ ಶಾರ್ಕ್ ಆಕಾರದ ಕಿವಿಯೋಲೆಗಳು ಅತ್ತಿತ್ತ ತೂಗಾಡುತ್ತಿರುವ ಗೋಕುಲದ ದಿವ್ಯ ಲೋಕದಲ್ಲಿ ಸುಂದರವಾಗಿ ಹೊಳೆಯುತ್ತಿರುವ ಪರಮಾತ್ಮನಿಗೆ ತನ್ನ ತಾಯಿ ಬೆಣ್ಣೆಯಲ್ಲಿ ಅರೆಯುತ್ತಿದ್ದ ಮೊಸರಿನ ಪಾತ್ರೆಯನ್ನು ಮುರಿದು ನಂತರ ಉಯ್ಯಾಲೆಯಿಂದ ನೇತಾಡುತ್ತಿದ್ದ ಬೆಣ್ಣೆಯನ್ನು ಕದ್ದ ಅಪರಾಧದಿಂದಾಗಿ ಮರದ ರುಬ್ಬುವ ಗಾರೆಯಿಂದ ತಾಯಿ ಯಶೋದೆಯ ಭಯದಿಂದ ವೇಗವಾಗಿ ಓಡುತ್ತಿದ್ದಾನೆ. ಆದರೆ ಅವನ ಹಿಂದೆ ಹೆಚ್ಚಿನ ವೇಗದಲ್ಲಿ ಈ ಪರಮಾತ್ಮ ಈ ಶ್ರೀ ದಾಮೋದರನಿಗೆ ಅವನ ಹೊಟ್ಟೆಯನ್ನು ಹಗ್ಗಗಳಿಂದಲ್ಲ, ತನ್ನ ತಾಯಿಯ ಶುದ್ಧ ಪ್ರೀತಿಯಿಂದ ಬಂಧಿಸಲಾಗಿದೆ.
ಈ ಪರಮಾತ್ಮ ಶ್ರೀ ದಾಮೋದರನಿಗೆ ಅವನ ಹೊಟ್ಟೆಯನ್ನು ಹಗ್ಗಗಳಿಂದಲ್ಲ, ಆದರೆ
ನಾನು ನನ್ನ ವಿನಮ್ರ ನಮನಗಳನ್ನು ಅರ್ಪಿಸುತ್ತೇನೆ. ಮೂರನೇ ಶ್ಲೋಕವು ನೋಡೋಣವೇ? ಈ ರೀತಿಯ ಬಾಲ್ಯದ ಕಾಲಕ್ಷೇಪಗಳಿಂದ ಅವನು ಗೋಕುಲ ನಿವಾಸಿಗಳನ್ನು ಆನಂದದ ಕೋಲಗಳಲ್ಲಿ ಮುಳುಗಿಸುತ್ತಿದ್ದಾನೆ ಮತ್ತು ತನ್ನ ಪರಮ ಶ್ರೇಷ್ಠತೆ ಮತ್ತು ಐಶ್ವರ್ಯದ ಜ್ಞಾನದಲ್ಲಿ ಮುಳುಗಿರುವ ಭಕ್ತರಿಗೆ ತನ್ನನ್ನು ಅನ್ಯೋನ್ಯತೆಯಿಂದ ತುಂಬಿದ ಮತ್ತು ಎಲ್ಲ ವಿಸ್ಮಯ ಭಕ್ತಿಯಿಂದ ಮುಕ್ತನಾದ ಭಕ್ತರು ಮಾತ್ರ ವಶಪಡಿಸಿಕೊಳ್ಳುತ್ತಾರೆ ಎಂದು ಬಹಿರಂಗಪಡಿಸುತ್ತಿದ್ದಾನೆ. ಮಹಾನ್ ಪ್ರೀತಿಯಿಂದ ನಾನು ಮತ್ತೊಮ್ಮೆ ನೂರಾರು ಬಾರಿ ಭಗವಾನ್ ದಾಮೋದರನಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ. ನಾಲ್ಕನೇ ಶ್ಲೋಕವು ನೋಡೋಣವೇ? ಓ ಪ್ರಭುವೇ, ನೀನು ಎಲ್ಲ ರೀತಿಯ ಆಶೀರ್ವಾದಗಳನ್ನು ನೀಡಲು ಸಮರ್ಥನಾಗಿದ್ದರೂ ನಿರಾಕಾರ ಮುಕ್ತಿಯ ವರಕ್ಕಾಗಿಯಾಗಲಿ, ವೈಕುಂಠದಲ್ಲಿ ಶಾಶ್ವತ ಜೀವನದ ಅತ್ಯುನ್ನತ ಮುಕ್ತಿಗಾಗಿಯಾಗಲಿ ಅಥವಾ ಭಕ್ತಿಯ ಒಂಬತ್ತು ಪ್ರಕ್ರಿಯೆಗಳನ್ನು ಕಾರ್ಯಗತಗೊಳಿಸುವ ಮೂಲಕ ಪಡೆಯಬಹುದಾದ ಯಾವುದೇ ವರಕ್ಕಾಗಿಯಾಗಲಿ ನಾನು ನಿನ್ನನ್ನು ಪ್ರಾರ್ಥಿಸುವುದಿಲ್ಲ. ಓ ಪ್ರಭುವೇ, ವೃಂದಾವನದಲ್ಲಿ ಬಾಲಗೋಪಾಲನಾಗಿ ನಿನ್ನ ಈ ರೂಪವು ನನ್ನ ಹೃದಯದಲ್ಲಿ ಪ್ರಕಟವಾಗಲಿ ಎಂದು ನಾನು ಬಯಸುತ್ತೇನೆ. ಇದನ್ನು ಹೊರತುಪಡಿಸಿ ನನಗೆ ಬೇರೆ ಯಾವುದೇ ವರದ ಪ್ರಯೋಜನವೇನು? ಐದನೇ ಶ್ಲೋಕ ನೋಡೋಣವೇ? ಓ ಕರ್ತನೇ, ಕೆಂಪು ಬಣ್ಣದಿಂದ ಕೂಡಿದ ಮೃದುವಾದ ಕಪ್ಪು ಕೂದಲಿನ ಎಳೆಗಳಿಂದ ಆವೃತವಾದ ನಿನ್ನ ಕಮಲದ ಮುಖವನ್ನು ತಾಯಿ ಯಶೋಧೆ ಮತ್ತೆ ಮತ್ತೆ ಚುಂಬಿಸುತ್ತಾಳೆ ಮತ್ತು ನಿನ್ನ ತುಟಿಗಳು ಬಿಂಬ ಹಣ್ಣಿನಂತೆ ಕೆಂಪಾಗಿವೆ. ನಿನ್ನ ಕಮಲದ ಮುಖದ ಈ ಸುಂದರ ನೋಟವು ನನ್ನ ಹೃದಯದಲ್ಲಿ ಸದಾ ಪ್ರಕಟವಾಗಲಿ. ಸಾವಿರಾರು ಮತ್ತು ಸಾವಿರಾರು ಇತರ ಆಶೀರ್ವಾದಗಳು ನನಗೆ ಯಾವುದೇ ಪ್ರಯೋಜನವಿಲ್ಲ. ಆರನೇ ಶ್ಲೋಕವನ್ನು ನೋಡೋಣವೇ? ಓ ಪರಮಾತ್ಮನೇ, ನಿನಗೆ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ಓ ದಾಮೋದರ, ಓ ಅನಂತ, ಓ ವಿಷ್ಣು, ಓ ಪ್ರಭು, ಓ ನನ್ನ ಪ್ರಭುವು, ನನ್ನ ಮೇಲೆ ಪ್ರಸನ್ನನಾಗು. ನಿನ್ನ ಕರುಣೆಯೇ ನೋಟವನ್ನು ನನ್ನ ಮೇಲೆ ಸುರಿಸು. ಲೌಕಿಕ ದುಃಖಗಳ ಸಾಗರದಲ್ಲಿ ಮುಳುಗಿರುವ ಈ ಬಾಧ ಅಜ್ಞಾನಿ ಮೂರ್ಖನನ್ನು ಬಿಡುಗಡೆ ಮಾಡು. ನನ್ನ ಕಣ್ಣುಗಳಿಗೆ ಗೋಚರಿಸು. ಏಳನೇ ಶ್ಲೋಕವು ನೋಡೋಣವೇ? ಓ ಶ್ರೀ ದಾಮೋದರ, ಕುಬೇರನ ಇಬ್ಬರು ಪುತ್ರರಾದ ಮಣಿಗ್ರೀವ ಮತ್ತು ನಲಕುಬೇರರು ನಾರದನ ಶಾಪದಿಂದ ಬಿಡುಗಡೆ ಹೊಂದಿ ಮರದ ರುಬ್ಬುವ ಗಾರೆಗೆ ಹಗ್ಗದಿಂದ ಕಟ್ಟಿದ ಮಗುವಿನ ರೂಪದಲ್ಲಿ ನೀನು ಮಹಾನ್ ಭಕ್ತರನ್ನಾಗಿ ಮಾಡಿದಂತೆಯೇ ದಯವಿಟ್ಟು ನನಗೆ ನಿನ್ನ ಸ್ವಂತ ಪ್ರೇಮ ಭಕ್ತಿಯನ್ನು ನೀಡು. ನಾನು ಇದಕ್ಕಾಗಿ ಮಾತ್ರ ಹಂಬಲಿಸುತ್ತೇನೆ ಮತ್ತು ಯಾವುದೇ ರೀತಿಯ ಮುಕ್ತಿಗಾಗಿ ಬಯಕೆಯನ್ನು ಹೊಂದಿಲ್ಲ. ಎಂಟನೇ ಶ್ಲೋಕವನ್ನು ನೋಡೋಣವೇ? ಓ ಸ್ವಾಮಿ ದಾಮೋದರ, ನಾನು ಮೊದಲು ನಿನ್ನ ಹೊಟ್ಟೆಯನ್ನು ಬಂಧಿಸುವ ಅದ್ಭುತವಾದ ಪ್ರಕಾಶಮಾನವಾದ ಹಗ್ಗಕ್ಕೆ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ನಂತರ ಇಡೀ ವಿಶ್ವದ ವಾಸಸ್ಥಾನವಾದ ನಿನ್ನ ಹೊಟ್ಟೆಗೆ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ನಿನ್ನ ಅತ್ಯಂತ ಪ್ರೀತಿಯ ಶ್ರೀಮತಿ ರಾಧಾರಾಣಿಗೆ ನಾನು ವಿನಮ್ರವಾಗಿ ನಮಸ್ಕರಿಸುತ್ತೇನೆ ಮತ್ತು ಅಪರಿಮಿತ ಲೀಲೆಗಳನ್ನು ಪ್ರದರ್ಶಿಸುವ ಪರಮಾತ್ಮನಾದ ನಿನಗೆ ನಾನು ಎಲ್ಲ ನಮನಗಳನ್ನು ಅರ್ಪಿಸುತ್ತೇನೆ. ಇದು ದಾಮೋದರ ಅಷ್ಟಕದ ಕತೆ. ಪ್ರತಿದಿನ ನೀವು ಈ ತಿಂಗಳು ಕಾಲ ಆಡಿಯೋವನ್ನು ಕೇಳಬಹುದು ಮತ್ತು ಪಾದಗಳಿಗೆ ನಾಲ್ಕು ಬಾರಿ ಆರತಿ, ಹೊಟ್ಟೆಗೆ ಎರಡು ಬಾರಿ ಆರತಿ, ಮುಖಕ್ಕೆ ಮೂರು ಬಾರಿ ಆರತಿ ಮತ್ತು ಪೂರ್ಣ ದೇಹಕ್ಕೆ ಏಳು ಬಾರಿ ಆರತಿಯನ್ನು ನೀಡಬಹುದು. ಹೀಗೆ ಮಾಡುವುದರಿಂದ ನಮ್ಮ ಎಲ್ಲ ದುಃಖಗಳು ಕಡಿಮೆಯ ಆಗಬಹುದು, ಯಾವಾಗಲೂ ಶಾಂತಿ ನೀಡುತ್ತವೆ.